ನಿನ್ನ ಕಣ್ಣಲ್ಲಿ ಏನೆಲ್ಲ ಪ್ರಶ್ನೆಗಳಿದೆ ಈಗ, ಅದನ್ನೆಲ್ಲ ನಾನು ನೋಡಬಲ್ಲೆ. ನಾನು ನಾನು ಅದಕ್ಕೆ ಉತ್ತರ ಕೊಡ್ತೀನಿ ಅನು. ಆದರೆ ಪ್ರತಿ ಬಾರಿ ನಾನು ಅದಕ್ಕೆ ಉತ್ತರ ಕೊಡೋದಕ್ಕೆ ಪ್ರಯತ್ನಿಸ್ತಾ ಇದ್ದೀನಿ, ಆದರೆ ನಾನು ಸೋತ್ ಹೋಗ್ತಾ ಇದ್ದೀನಿ.
ಮನ್ಸಲ್ಲಿ ಏನೇ ಇದ್ರೂ ಅದನ್ನ ಹೇಳ್ಬಿಡಿ, ಹೇಳ್ಬಿಡಿ.
ಅನು, ಅವತ್ತು ನಾನು ನಿನ್ನ ಭೇಟಿ ಮಾಡಬೇಕು ಅಂತ ಹೊರಟಾಗ ದಾರಿಲಿ ನನಗೊಂದು ಒಂದು ಫೋನ್ ಕಾಲ್ ಬಂತು. ನಾನು ಫೋನ್ ಫೋ ಫೋ
ಹೇಳಿ.
ಹಾಂ, ಅದು ನಾನು ಏನು ಹೇಳ್ತಿದ್ದೆ ಅಂದರೆ.